ಅದಾನಿ ಅಂಬಾನಿ ಕೈಗೆ ಹೋಯ್ತು ಅಂತ ಹೇಳಿ,
ಅಂತ ಹೇಳಿದ್ದು ಕೊಟ್ಟಿದೆ ಅಂತ
ಎಲ್ಲಿ ನಜೀರ್ ಅವರೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅದಾನಿ ಅಂಬಾನಿ ಕೈಗೆ, ಮತ್ತೆ Modi,
DBT.
Vishwanath, ಕೊನೆಯದಾಗಿ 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 ಇರ್ಲಿ ಬಿಡಿ, ಅವರ ಅದನ್ನ ಹೇಳಿದ್ದಾರೆ, ಬಿಟ್ಬಿಡಿ ವಿಶ್ವನಾಥ್, ಇರ್ಲಿ ಬಿಡಿ.
ಯಾವ ಮೋದಿ, ನೀರವ್ ಮೋದಿ, ಎಲ್ಲ ಮೋದಿಗಳ ಕೈಗೆ ಹೋಯ್ತು. ಮಯಲ್ ಚೋಕ್ಸಿ, ಮೇಹುಲ್ ಚೋಕ್ಸಿ, ಮೋದಿ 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 ಅವ್ರ ಕೈಗೆಲ್ಲ ಹೋಯ್ತು. ಆಯ್ತು, ಜನಧನ ಅಕೌಂಟಲ್ಲಿ ಬಂದಿದೆ ಅಂತ ಹೇಳಿ ಎಲ್ಲೋಯ್ತು ಆ ದುಡ್ಡು? 30 ಲಕ್ಷ ಕೋಟಿ ಎಲ್ಲಿಗೆ ಹೋಯ್ತು ಅಂತ ಹೇಳಿ ಅದು ಸಹ ರವಿಯವರು ಪ್ರಸ್ತಾಪನೆ ಮಾಡಬೇಕಾಗಿತ್ತು. ಕೇವಲ ಯಾರ ಕೈಗೆ ಹೋಯ್ತು
ಹಾ,
ಸರ್, ಅವ್ರು ಬಂದಿದೆ ಅಂತ ಹೇಳಿಲ್ಲ, ಬಂದಿಲ್ಲ ಅಂತ ಹೇಳಿಲ್ಲ.
ಅಂತನೂ ಸಹ ಹೇಳ್ಬೇಕಾಗಿತ್ತು.
DBT ಮೂಲಕ 30 ಲಕ್ಷ ಕೋಟಿ ಕೊಟ್ಟಿದೆ ಅಂತ
ಅದಕ್ಕಾಗಿ ಅದೇ
ವಿಶ್ವನಾಥ್,
ಹೇಳಿದ್ದು, ಕೊಟ್ಟಿದೆ
ಅದಾನಿ ಅಂಬಾನಿ ಕೈಗೆ ಹೋಯ್ತು ಅಂತ ಹೇಳಿ,
ಎಲ್ಲಿ ನಜೀರ್ ಅವರೇ ಕೂತ್ಕೊಳ್ಳಿ
ಅಂತ
ಅದಾನಿ ಅಂಬಾನಿ ಕೈಗೆ, ಮತ್ತೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
DBT.
Modi,
Vishwanath, ಕೊನೆಯದಾಗಿ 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 ಇರ್ಲಿ ಬಿಡಿ, ಅವರ ಅದನ್ನ ಹೇಳಿದ್ದಾರೆ, ಬಿಟ್ಬಿಡಿ ವಿಶ್ವನಾಥ್, ಇರ್ಲಿ ಬಿಡಿ.
ಯಾವ ಮೋದಿ, ನೀರವ್ ಮೋದಿ, ಎಲ್ಲ ಮೋದಿಗಳ ಕೈಗೆ ಹೋಯ್ತು. ಮಯಲ್ ಚೋಕ್ಸಿ, ಮೇಹುಲ್ ಚೋಕ್ಸಿ, ಮೋದಿ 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 ಅವ್ರ ಕೈಗೆಲ್ಲ ಹೋಯ್ತು. ಆಯ್ತಕ್ಕಂಥ ದಿನಗಳಲ್ಲಿ ಒಂದು ಅಟ್ಲೀಸ್ಟ್ ಒಂದು ಪ್ರೋಗ್ರಾಮೇ ಕೊಡಬೇಕು ನೀವು. ಆ ಪ್ರೋಗ್ರಾಮ್ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಎಲ್ಲ ಸಮಾಜಕ್ಕೂ ಒಂದು ಅವಕಾಶ ಸಿಗಬೇಕು, ಶೋಷಿತ ವರ್ಗಗಳಿಗೆ ಒಂದು ಅವಕಾಶ ಸಿಗಬೇಕಾದ್ರೆ ಆ ಮೆಂಬರ್ಶಿಪ್ ಡ್ರೈವ್ ಆಗಲಿ, ಶೇರ್ ಹೋಲ್ಡರ್ಸ್ ಆಗಲಿ, ಅದರಲ್ಲೆಲ್ಲ ಅವ್ರು ಈಗ ಇವತ್ತಿನ ದಿವಸ ಈ ಕ್ಷೇತ್ರದ ಸಹಕಾರ ಕ್ಷೇತ್ರದಲ್ಲಿ ನೀವು ಪಟ್ಟಿನ ತಗೊಂಡ್ರು ನೋಡಿ, ನೀವು ಎಷ್ಟು ಜನಕ್ಕೆ ನೀವು ಸ್ಯಾಂಕ್ಷನ್ ಮಾಡಿದ್ರಿ, ಲೋನ್ಗಳು ಮಾಡಿ ಆಗಿರ್ಬೋದು, ಕಾರ್ಖಾನೆಗಳಿಗಾಗಿರ್ಬೋದು, ಶುಗರ್ ಫ್ಯಾಕ್ಟ್ರಿಗಳಿಗಾಗಿರ್ಬೋದು, ಯಾರಿಗೆ ಸೇರಿರ್ತಕ್ಕಂಥದ್ದು, ಬೇರೆಯವ್ರಿಗೆ ಯಾಕೆ ಅವಕಾಶಗಳಾಗಿಲ್ಲ, ಅದನ್ನು ಸಹ ಸ್ವಲ್ಪ ದಯವಿಟ್ಟು ನೀವು ಒಂದು ಈಗ ಹೇಳಿದರೆ ಆಡಿಟ್ ಆಗಬೇಕು ಅಂಥೇಳಿ, ಇದಕ್ಕೂ ಒಂದು ಆಡಿಟ್ ಮಾಡಿ ನೋಡಿ ನೀವು. ಇದು ಕೇವಲ ಒಂದು ಸಮಾಜದಲ್ಲಿರ್ತಕ್ಕಂಥ ಕೇವಲ ಒಂದು ಒಬ್ಬರು ಒಂದೆರಡು ವರ್ಗಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು, ಇದು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂಥೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಂಡು ಈ ಒಂದು ವಿಧೇಯಕಕ್ಕೆ ನಮ್ಮ ಸಹಮತ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಈ ಸದನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಒಪ್ಕೊಳ್ತಾರೆ ಅಂತ ಹೇಳಿ. ಮತ್ತೆ ನಮ್ಮ ರವಿರವ್ರು ಹೇಳ್ತಾ ಇದ್ರು 30 ಲಕ್ಷ ಕೋಟಿ ಜನಧನ ಅಕೌಂಟಲ್ಲಿ ಬಂದಿದೆ ಅಂತ ಹೇಳಿ, ಎಲ್ಲೋಯ್ತು ಆ ದುಡ್ಡು? 30 ಲಕ್ಷ ಕೋಟಿ ಎಲ್ಲಿಗೆ ಹೋಯ್ತು ಅಂತ ಹೇಳಿ ಅದು ಸಹ ರವಿಯವರು ಪ್ರಸ್ತಾಪನೆ ಮಾಡಬೇಕಾಗಿತ್ತು. ಕೇವಲ ಯಾರ ಕೈಗೆ ಹೋಯ್ತು
ಹಾ,
ಸರ್, ಅವ್ರು ಬಂದಿದೆ ಅಂತ ಹೇಳಿಲ್ಲ, ಬಂದಿಲ್ಲ ಅಂತ ಹೇಳಿಲ್ಲ.
ಅಂತನೂ ಸಹ ಹೇಳ್ಬೇಕಾಗಿತ್ತು.
DBT ಮೂಲಕ 30 ಲಕ್ಷ ಕೋಟಿ ಕೊಟ್ಟಿದೆ ಅಂತ
ಅದಕ್ಕಾಗಿ ಅದೇ
ವಿಶ್ವನಾಥ್,
ಹೇಳಿದ್ದು, ಕೊಟ್ಟಿದೆ
ಅದಾನಿ ಅಂಬಾನಿ ಕೈಗೆ ಹೋಯ್ತು ಅಂತ ಹೇಳಿ,
ಎಲ್ಲಿ ನಜೀರ್ ಅವರೇ ಕೂತ್ಕೊಳ್ಳಿ
ಅಂತ
ಅದಾನಿ ಅಂಬಾನಿ ಕೈಗೆ, ಮತ್ತೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
DBT.
Modi,
Vishwanath, ಕೊನೆಯದಾಗಿ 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 ಇರ್ಲಿ ಬಿಡಿ, ಅವರ ಅದನ್ನ ಹೇಳಿದ್ದಾರೆ, ಬಿಟ್ಬಿಡಿ ವಿಶ್ವನಾಥ್, ಇರ್ಲಿ ಬಿಡಿ.
ಯಾವ ಮೋದಿ, ನೀರವ್ ಮೋದಿ, ಎಲ್ಲ ಮೋದಿಗಳ ಕೈಗೆ ಹೋಯ್ತು. ಮಯಲ್ ಚೋಕ್ಸಿ, ಮೇಹುಲ್ ಚೋಕ್ಸಿ, ಮೋದಿ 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 ಅವ್ರ ಕೈಗೆಲ್ಲ ಹೋಯ್ತು. ಆಯ್ತು, ನಮ್ಮ ಸಹಮತ ಇದೆ ಅಂತ ಹೇಳಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಆಯ್ತು.